Hi, welcome back to my YouTube channel Avi's Kitchen and Vlogs. ಎಂಚೊಲ್ಲರ್ ಮಾತಿರ್ಲ? ಏನ್ ಮಾತೇನ ಚಾನೆಲ್ ಸಬ್ಸ್ಕ್ರೈಬ್ ಮಲ್ದಿಯರು ಸಬ್ಸ್ಕ್ರೈಬ್ ಮಲ್ಪಿ, ಲೈಕ್ ಮಲ್ಪಿ, ಅಂಚೆನೆ ಶೇರ್ ಮಲ್ಪಿ. ಸಬ್ಸ್ಕ್ರೈಬ್ ಮಲ್ದಿನ ಮಾತೆರಿಗ್ಲ thank you so much. ಒಂಜಿ ವಿಷಯದಾದ ಪಂಡ, ಎನ್ನ ವೀಡಿಯೋಸ್ ಪೂರ ವ್ಯೂಸ್ ಆಪುಂಡು ಆಂಡ ಲೈಕ್ಸ್ ಬರೊಂದಿಜ್ಜಿ. ಪ್ಲೀಸ್ ಲೈಕ್ ಮಂತದ ಸಪೋರ್ಟ್ ಮನ್ಪುಲೆ. ಅಂಚೆನೆ ಈತ ಕಂಟೆಂಟ್ ಆದ ಪಂಡ, ಯಾನ ಜೋಕ್ಲಿಗ ಮಸ್ತ್ ಇಷ್ಟವಾಯಿನಂಚಿನ ಇಲ್ಲಡೆ ಸುಲಭವಾದ ಮನ್ಪುನಂಚಿನ ಜೆಲ್ಲಿ ರೆಸಿಪಿ ಮಲ್ತೊಂದುಲ್ಲೆ. ಆ ಜೆಲ್ಲಿ ಮಲ್ಪರೆಗ್ ದಾದ ಬೋಡು, ಅವನ್ ಎಂಚ ಮಲ್ಪುನಂದು ಯಾನ್ ನಿಕಲ್ನೊಟ್ಟುಗ್ಲ ಶೇರ್ ಮಲ್ಪೆ. ಬಲೆ ನೆಕ್ಸ್ಟ್ the ತುಲೆ. ಮುಲ್ಪ ಜೆಲ್ಲಿ ಮಲ್ಪರೆಗ್ ಅಗರ್ ಅಗರ್ ಪಂದ್ ಗೆತೊಂದೆ. ಒಂದು ಸೂಪರ್ ಮಾರ್ಕೆಟ್ ತಿಕ್ಕೊಂಡು ಒಂದೊಂಜಿ ಪ್ಯಾಕ್. ಅಂಚೆನೆ ಸಕ್ಕರೆ, ಸಕ್ಕರೆ ಒಂಜಿ ಕಪ್ಪು. ಯಾನ್ ತುಲೆ ಈ ಗ್ಲಾಸ್ಡ್ ಈ ಗ್ಲಾಸ್ಡ್ ಒಂಜಿ ಕಪ್ಪುದಾತ್ ಸಕ್ಕರೆ ಗೆತೊಂದೆ. ಅಂಚೆನೆ ಒಂದೇ ಗ್ಲಾಸ್ಡ್ ನಾಲ್ ಕಪ್ಪುದಾತ್ ನೀರು ದೆತ್ತೊಂದೆ. ತುಲೆ ಮುಲ್ಪ ನೀರು ನಾಲ್ ಕಪ್ಪುದಾತ್ ನೀರಿಗೆ ಒಂಜಿ ಕಪ್ಪುದಾತ್ ಸಕ್ಕರೆ ಗೆತೊಂದೆ. ನಿಕ್ಲೆಗ್ ಸ್ವೀಟ್ ಏತ್ ಬೋಡು ಆತ್ ಪಾಡೊಲಿ. ಅಂಚೆನೆ ಜೆಲ್ಲಿದ ಕಲ್ಲರ್ಗ್ ಮುಲ್ಪ ಫುಡ್ ಕಲರ್ ರಡ್ಡ್ ದೆತ್ತೊಂದೆ. ಆರೆಂಜ್ ಕಲರ್ಲ ಬೊಕ್ಕ ಯೆಲ್ಲೋ ಕಲರ್ಲ ಫುಡ್ ಕಲರ್ ದೆತ್ತೊಂದೆ. ಬಲೆ ನೆಕ್ಸ್ಟ್ ಎಂಚ ಮಲ್ಪುನ್ ತೂಕ. ತುಲೆ ಅಗರ್ ಅಗರ್ ಪಂಡಲೆ ಇಂಚ ಇಪ್ಪುಂಡು. ಉಂದೆನ್ ಪೀಸ್ ಮಲ್ತುದು ಒಂಜಿ ಬೌಲುಗು ದೆತ್ತೊಂಗ. ಕಿನ್ನ ಕಿನ್ನ ಪೀಸ್ ಮನ್ಪುಗ. ತುಲೆ ಪೀಸ್ ಮಲ್ತ್ ದೆತ್ತೊಂಡೆ. ನನ ಅವೆನ್ ಎಂಚ ಪ್ರಿಪೇರ್ ಮನ್ಪುನಂದ್ ತೂಕ. ತುಲೆ ಮುಲ್ಪ ಒಂಜಿ ಬೌಲ್ಡ್ ಎನೆಕಡ್ ಪನ್ಲಕನೆ ಈ ಗ್ಲಾಸ್ಡ್ ನಾಲ್ ಗ್ಲಾಸ್ ದಾತ್ ನೀರು ಬೆಚ್ಚಾವರ ದೀತೆ. ಒಂದೆನ್ ಮೀಡಿಯಂ ಫ್ಲೇಮ್ ದಿಕ್ಕ. ನೀರೊಂತೆ ಬೆಚ್ಚಾವಡು. ನೀರೊಂತೆ ಬೆಚ್ಚಾಯಿ ಬೊಕ್ಕ ಮೂಲು ಪೀಸ್ ಮಲ್ತಿತ್ತಿನ ಅಗರ್ ಅಗರ್ನ ಐಕ್ ಆ್ಯಡ್ ಮಲ್ಪುಗ. ಉಂದು ಲಾಯ್ಕ್ ಇತ್ತೆ ಮೆಲ್ಟ್ ಆಪುಂಡು. ಉಂದು ಲಾಯ್ಕ್ ಮೆಲ್ಟ್ ಆನ ಮುಟ ಬುಡೊಡು. ಉಂದೆಟ್ಟಿ ಲಾಯ್ಕ್ ಮೆಲ್ಟ್ ಆವೊಡು ಅವು ಇತ್ತೆ. ತುಲೆ ಉಂದು ಲಾಯ್ಕ್ ಮೆಲ್ಟ್ ಆವೊಂದು ಬತ್ತುಂಡು. ನಲ್ಲ ಮೆಲ್ಟ್ ಆವರೆ ಉಂಡು. ಆತ್ ಪೊರ್ತಾನಗ ಮುಲ್ಪ ದೆತ್ತೊಂದಿನ ಸಕ್ಕರೆನ್ಲ ಐಕ್ ಆ್ಯಡ್ ಮನ್ಪುಗ. ಸಕ್ಕರೆ ಎಲ್ಲ ಉಂದೆಟ್ ಲಾಯ್ಕ್ ಕರವಡು. ಇಂದೆತೊಟ್ಟಿಗೆ ಲಾಯ್ಕ್ ಮೆಲ್ಟ್ ಆವೊಡು ಉಂದು.
ತುಲೆ ಮುಲ್ಪ ಒಂದು ರೆಡಿ ಆಂಡ್. ಸಕ್ಕರೆ ಎಲ್ಲ ಬೊಕ್ಕ ಅಗರ್ ಅಗರ್ ಪಾಡ್ದನ ಲಾಯ್ಕ್ ಕರದುಂಡು. ನಾನು ಒಂದು ಗ್ಯಾಸ್ ಆಫ್ ಮನ್ಪುಗ. ತುಲೆ ಮುಲ್ಪ ರಡ್ಡ್ ಕಪ್ ದೆತ್ತೊಂದೆ. ಐಕ್ ಈ ಫುಡ್ ಕಲರ್ನ ಐಕ್ ಪಾಡ್ಗ. ಚೂರಿ ಅವು ನಿಕ್ಲೆಗ್ ಏತ್ ಕಲರ್ ಡಾರ್ಕ್ ಬೋಡ ಆತ್ ಪಾಡೊಲಿ. ತುಲೆ ಏನ್ ಆರೆಂಜ್ ಕಲರ್ ಉಂದೆನೊಂಜಿ ಈತ್ ದೆತ್ತೊಂದೆ, ಚೂರಿ ಅವು. ನನ ಯೆಲ್ಲೋ ಕಲರ್ ದೆತ್ತೊಂಗ. ತುಲೆ ಉಂದುಲ ಏನ ರೆಡ್ ಕಲರ್ ಆರೆಂಜ್ ಕಲರ್ ಏತ್ ಕ್ವಾಂಟಿಟಿ ಗೆತ್ತೊಂದೆ ಅತ್ತೆ ಲೆಮನ್ ಯೆಲ್ಲೋ ಕಲರ್ಲ ಕ್ವಾಂಟಿಟಿ ಗೆತ್ತೊಂದುಲ್ಲೆ. ಮುಲ್ಪ ದೆತ್ತೊಂದುನ ಅಗರ್ ಅಗರ್ ಜೆಲ್ಲಿ ಉಂಡತಿ ಅವೇನಿತ್ತೆ ನೆಕ್ ಸ್ಟ್ರೈನ್ ಮನ್ಪುಗ. ನೇನನ್ನ ಲಾಯ್ಕ್ ಮಿಕ್ಸ್ ಮನ್ಪುಗ. ನಿಕ್ಲೆ ರೆಡ್ ಕಲರ್ ತೂವೊಲಿ ಎಂಚ ಬೈದನಂದು. ಮುಲ್ಪ ಕಲರ್ ಆ್ಯಡ್ ಮಲ್ತಿತ್ತಿನ ಜೆಲ್ಲಿದ ನೀರುಂಡತಿ ಅವೇನು ನನ್ನ ಚಾಕ್ಲೇಟ್ದ ಮೌಲ್ಡ್ ಪಾಡ್ದಿಕ್ಕ. ಲಾಸ್ಟ್ ಒಂಜಿ ಐಕ್ ರೆಡ್ ಕಲರ್ದ ಪಾಡ್ಗ. ತುಲೆ ಯಾನ್ ಒರಿದಿನ ಜೆಲ್ಲಿದ ನೀರನ್ನು ಈ ಕಪ್ಪುಡೆ ಪಾಡ್ದು ಫ್ರೀಜರ್ಡ್ ದೀಪೆ. ಬಲೆ ನನ್ನ ಫ್ರೀಜರ್ಡ್ ದೀಕ. ಫ್ರೀಜರ್ಡ್ ದೀದ್ ಬುಡ್ಕ. ಈ ಬೌಲುದೆಲ್ಲ ಫ್ರೀಜರ್ಡ್ ದೀದ್ ಬುಡ್ಕ. ಮುಲ್ಪ ಜೆಲ್ಲಿ ರೆಡಿ ಆಂಡ್. ಉಂದೆನನ ಪ್ಲೇಟಿಗೆ ಪಾಡ್ಗ. ಜೆಲ್ಲಿ ರೆಡಿ ಆಂಡ್.
ತೂಯರತೆ ಜೆಲ್ಲಿ ರೆಡಿ ಆಂಡ್. ನಿಕಲ್ಲ ಇಂಚೆನೆ ಟ್ರೈ ಮಲ್ಪಿ. ಟ್ರೈ ಮಂತುದು ಎಂಚಾನಂದು ಕಮೆಂಟ್ ತೆರಿಪಲೆ. ಈ ವಿಡಿಯೋ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಏರ್ಪುರಿನ ಚಾನಲ್ ಸಬ್ಸ್ಕ್ರೈಬ್ ಮಲ್ತೆ ಸಬ್ಸ್ಕ್ರೈಬ್ ಮಲ್ಪಿ, ಲೈಕ್ ಮಲ್ಪಿ, ಅಂಚೆನೆ ಶೇರ್ ಮಲ್ಪಿ. Thank you so much.